Shri Arka Mahaganapathi ದೇವಸ್ಥಾನ. ಇದು ಬೆಂಗಳೂರಿನ ಗಾಂಧಿನಗರದಲ್ಲಿರುವ ಅತ್ಯಂತ ಹಳೆಯ ಮತ್ತು ಪ್ರಸಿದ್ಧವಾದ ದೇವಾಲಯವಾಗಿದೆ. ಈ ದೇವಾಲಯದ ಪ್ರಮುಖ ಆಕರ್ಷಣೆಯೆಂದರೆ ನಮ್ಮ ಸೌರವ್ಯೂಹದಲ್ಲಿ ಪ್ರತಿ ಗ್ರಹಕ್ಕೆ ಸೇರಿದ ಎಲ್ಲ ಒಂಬತ್ತು ಮರಗಳನ್ನು ನಾವು ನೋಡಬಹುದು. ಅರ್ಕ ಸಸ್ಯದ ಅಡಿಯಲ್ಲಿ ಶ್ರೀ ಅರ್ಕ ಮಹಾಗಣಪತಿ ಇರುವುದರಿಂದ ಈ ದೇವಾಲಯಕ್ಕೆ ಅರ್ಕ ಮಹಾಗಣಪತಿ ಎಂಬ ಹೆಸರು ಬಂದಿದೆ. ಅರ್ಕ ಸಸ್ಯವು ಸೂರ್ಯಗ್ರಹಕ್ಕೆ ಸೇರಿದೆ. ಇದು ಅತ್ಯಂತ ಶಕ್ತಿಶಾಲಿ ಗಣಪತಿಯಾಗಿದ್ದು ಶೀಘ್ರವಾಗಿ ಆಶೀರ್ವಾದವನ್ನು ನೀಡುತ್ತದೆ. ಗಣಪತಿಯೊಂದಿಗೆ ನಾವು ಭಗುಲಾಮುಖಿ ದೇವಿ ಮತ್ತು ಶ್ರೀ ಚಕ್ರವನ್ನು ಸಹ ನೋಡಬಹುದು. ಇದು ಭಾರತದ ಮೊದಲ ನವಗ್ರಹ ದೇವಾಲಯವಾಗಿದೆ. ಧನುರ್ಮಾಸ ಮತ್ತು ಮಾಘಮಾಸದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಎಕ್ಕ ಸೂರ್ಯಗ್ರಹ, ಮುತ್ತುಗ ಚಂದ್ರಗ್ರಹ, ಕಗ್ಗಲಿ ಮಂಗಳ ಗ್ರಹ, ಉತ್ತರಾಣಿ ಬುಧ ಗ್ರಹ, ಅರಳಿಮರ ಅಶ್ವತ್ಥಮರ ಗುರುಗ್ರಹ, ಔದುಂಬರ ಶುಕ್ರಗ್ರಹ, ಬನ್ನಿ ಶನಿಗ್ರಹ, ಗರಿಕೆ ರಾಹು, ದರ್ಬೆ ಕೇತು. ವಿವಿಧ ಮರಗಳು ನಮ್ಮ ಸೌರವ್ಯೂಹದಲ್ಲಿ ವಿವಿಧ ಗ್ರಹಗಳನ್ನು ಪ್ರತಿನಿಧಿಸುತ್ತವೆ. ಈ ದೇವಾಲಯದಲ್ಲಿ ನಾವು ಎಲ್ಲಾ ಮರಗಳನ್ನು ನೋಡಬಹುದು. ನಾವು ಎಲ್ಲಾ ಗ್ರಹಗಳನ್ನು ಒಂದೇ ಸ್ಥಳದಲ್ಲಿ ಪ್ರಾರ್ಥಿಸಬಹುದು ಮತ್ತು ಪ್ರತಿ ಗ್ರಹದಿಂದ ಆಶೀರ್ವಾದ ಪಡೆಯಬಹುದು. ಉತ್ತಮ ಆರೋಗ್ಯ, ಸಂಪತ್ತು ಮತ್ತು ಗ್ರಹಗಳಿಂದ ದುಷ್ಪರಿಣಾಮಗಳನ್ನು ತಪ್ಪಿಸಲು ಜನರು ಧನುರ್ಮಾಸದಲ್ಲಿ ಇಲ್ಲಿ ನವಗ್ರಹ ಪೂಜೆಯನ್ನು ಮಾಡುತ್ತಾರೆ. ಗಣಪತಿ ಹೋಮ, ನವಗ್ರಹ ಹೋಮ ಕೂಡ ನಡೆಯಲಿದೆ. ಅನೇಕ ಭಕ್ತರು ಇಲ್ಲಿಗೆ ಬಂದು ಗಣಪತಿಯ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ಗ್ರಹ ದೋಷ ಪರಿಣಾಮಕ್ಕಾಗಿ ಪ್ರಾರ್ಥಿಸುತ್ತಾರೆ. ಈ ದೇವಾಲಯದ ಮತ್ತೊಂದು ಮಹತ್ವವೆಂದರೆ ಶನಿವಾರ ಜನರು ಶಮಿ ವೃಕ್ಷದ ಕೆಳಗೆ ಇರುವ ಶನಿ ದೇವನನ್ನು ಪ್ರಾರ್ಥಿಸುತ್ತಾರೆ. ನಾಗಪ್ಪನಿಂದಲೂ ಆಶೀರ್ವಾದ ಪಡೆಯಬಹುದು. ಔದುಂಬರ ಮರದ ಕೆಳಗೆ ನಾವು ಶಿವಲಿಂಗವನ್ನು ನೋಡಬಹುದು. ಭಗವಾನ್ ಅರ್ಕ ಮಹಾಗಣಪತಿ, ಭಗುಲಾದೇವಿ, ಶ್ರೀಚಕ್ರದ ಜೊತೆಗೆ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಮಾಡುವುದರ ಜೊತೆಗೆ ನಾವು ಶ್ರೀ ಭಕ್ತ ಆಂಜನೇಯ, ಶ್ರೀ ಸತ್ಯನಾರಾಯಣ ಸ್ವಾಮಿ ಮತ್ತು ಶ್ರೀ ಬಾಲಸುಬ್ರಹ್ಮಣ್ಯ ಅವರ ಆಶೀರ್ವಾದವನ್ನು ಸಹ ಪಡೆಯಬಹುದು. ಶನಿವಾರ ಶ್ರೀ ಭಕ್ತ ಆಂಜನೇಯನಿಗೆ ವಿಶೇಷ ಅಭಿಷೇಕ ನಡೆಯಲಿದೆ. ಪೂರ್ಣಿಮೆಯಂದು ಸತ್ಯನಾರಾಯಣ ಪೂಜೆ ನಡೆಯುತ್ತದೆ. ಮತ್ತೊಂದು ವಿಶೇಷವೆಂದರೆ ಅರ್ಕೇಶ್ವರ, ಇದು ಅತ್ಯಂತ ಶಕ್ತಿಶಾಲಿಯಾಗಿದೆ. ವಿಶೇಷ ಪೂಜೆಯನ್ನು ಸೋಮವಾರ ಮತ್ತು ಅಮಾವಾಸ್ಯೆಯಂದು ಮಾಡಲಾಗುತ್ತದೆ.
ಈ ದೇವಾಲಯದ ಆವರಣವು ತುಂಬಾ ಶಾಂತಿಯುತವಾಗಿದೆ ಮತ್ತು ನೀವು ಆಶೀರ್ವಾದವನ್ನು ಅನುಭವಿಸುವಿರಿ. ಕುಟುಂಬ ಸಮೇತ ಬಂದು ದೇವರ ಆಶೀರ್ವಾದ ಪಡೆಯಿರಿ.